ಮನೆ ಸ್ವಚ್ಛವಾಗಿಡಲು 11 ಸರಳ ಅಭ್ಯಾಸಗಳು. ರಾತ್ರಿ ಮಲಗುವ ಮುನ್ನ 5 ನಿಮಿಷಗಳ ಸ್ವಚ್ಛತಾ ಸಮಯಕ್ಕೆ ಮೀಸಲಿಡಿರಿ. ಹಾಸಿಗೆ ಸರಿಪಡಿಸಿರಿ. ಸೋಫಾದ ಮೇಲೆ ಹರಡಿದ ವಸ್ತುಗಳನ್ನು ಸರಿಹೊಂದಿಸಿರಿ. ಅನಗತ್ಯ ವಸ್ತುಗಳನ್ನು ಕಸದ ಬುಟ್ಟಿಗೆ ಹಾಕಿ. ಬೆಳಿಗ್ಗೆ ಎದ್ದಾಗ ಮನೆಯಲ್ಲಿ ಶುಚಿ, ಶಾಂತಿಯ ಅನುಭವವಾಗುತ್ತದೆ. ಈ ಚಿಕ್ಕ ಅಭ್ಯಾಸ ನಿಮ್ಮ ದಿನವನ್ನು ಸುಗಮಗೊಳಿಸುತ್ತದೆ. 1 ನಿಮಿಷದ ನಿಯಮ ಅನುಸರಿಸಿ. 1 ನಿಮಿಷದಲ್ಲಿ ಮಾಡಬಹುದಾದ ಯಾವುದೇ ಕೆಲಸವನ್ನು ತಕ್ಷಣ ಮಾಡಿರಿ. ಪಾತ್ರೆಗಳನ್ನು ತೊಳೆಯುವುದು, ಬಟ್ಟೆಗಳನ್ನು ಒಣಹಾಕುವುದು ಅಥವಾ ಮನೆಯನ್ನು ಒರೆಸುವುದು ಇವುಗಳನ್ನು ತಕ್ಷಣ ಮಾಡುವುದು ದೊಡ್ಡ ಗೊಂದಲ ತಡೆಯಲು ಸಹಾಯ ಮಾಡುತ್ತದೆ. ಈ ಚಿಕ್ಕ ಹಂತಗಳು ದೊಡ್ಡ ಒತ್ತಡವನ್ನು ತಪ್ಪಿಸುತ್ತವೆ. 10-15 ನಿಮಿಷಗಳ ಕ್ಲೀನಿಂಗ್ ಸ್ಪ್ರಿಂಟ್ ಮಾಡಿ. ಪ್ರತಿದಿನ ಒಂದು ಕೋಣೆಯನ್ನು ಆಯ್ಕೆ ಮಾಡಿ. ಟೈಮರ್ ಸೆಟ್ ಮಾಡಿ ಸ್ವಚ್ಛಗೊಳಿಸಿ. ಕೆಲವೊಮ್ಮೆ ಸ್ವಚ್ಛತೆ ಗೊಂದಲದಂತೆ ಕಾಣಬಹುದು, ಆದರೆ 10-15 ನಿಮಿಷಗಳಲ್ಲಿ ಮನೆಯನ್ನು ಸ್ವಚ್ಛಗೊಳಿಸುವುದು ಬಹಳ ಸುಲಭ. ಪ್ರತಿದಿನ ಬಾತ್ರೂಮ್ ಒರೆಸುವ ಅಭ್ಯಾಸ ರೂಢಿಸಿಕೊಳ್ಳಿರಿ. ಸ್ನಾನದ ನಂತರ ಬಾತ್ರೂಮ್ನ ಗಾಜು ಮತ್ತು ಟೈಲ್ಸ್ ಒರೆಸಿದರೆ ಕಲುಷಿತತೆ ತಡೆಯಬಹುದು. ಪ್ರತಿದಿನ ಸಿಂಕ್ ಮತ್ತು ಟ್ಯಾಪ್ಗಳನ್ನು ಒಮ್ಮೆ ಒರೆಸಿದರೆ ಬಾತ್ರೂಮ್ ಸದಾ ಹೊಳೆಯಲು ಇದು ಸಹಾಯ ಮಾಡುತ್ತದೆ. ಪತ್ರಗಳನ್ನು ತಕ್ಷಣ ವಿಂಗಡಿಸಿ. ಪತ್ರಗಳು, ಬಿಲ್ಗಳು ಮತ್ತು ಆಮಂತ್ರಣ ಪತ್ರಗಳು ಮನೆಗೆ ಬಂದಾಗಲೇ ವಿಂಗಡಿಸಿ. ಜಂಕ್ ಮೇಲ್ ತಕ್ಷಣವೇ ತ್ಯಜಿಸಿ. ಅಗತ್ಯವಿರುವ ದಾಖಲೆಗಳನ್ನು ಸರಿಯಾಗಿ ಇರಿಸಿ. ಇಲ್ಲದೇ ಹೋದರೆ ಪೇಪರ್ಗಳ ಅಸ್ಥಿರತೆ ಇಡೀ ಮನೆಯ ಸ್ವಚ್ಛತೆಯನ್ನು ಹಾಳು ಮಾಡಬಹುದು. ಡಿಶ್ ವಾಷರನ್ನು ಪ್ರತಿದಿನ ಲೋಡ್ ಮಾಡಿ. ಡಿಶ್ ವಾಷರನ್ನು ಸಾಯಂಕಾಲದ ಊಟದ ನಂತರ ಅಥವಾ ಬೆಳಿಗ್ಗೆ ಖಾಲಿ ಮಾಡುವುದರಿಂದ ಪಾತ್ರೆಗಳನ್ನು ತಕ್ಷಣ ಸೇರಿಸಬಹುದು. ಹೀಗಾಗಿ ಅಡುಗೆ ಮನೆ ಸ್ವಚ್ಛವಾಗಿ ಇರುತ್ತದೆ. ಕ್ಲೀನಿಂಗ್ ಸಲಕರಣೆಗಳನ್ನು ಹತ್ತಿರದಲ್ಲೇ ಇರಿಸಿ. ಬಾತ್ರೂಮ್ನಲ್ಲಿ ಕ್ಲೀನಿಂಗ್ ವೈಪ್ಸ್, ಹಾಲ್ನಲ್ಲಿ ಸಣ್ಣ ವ್ಯಾಕ್ಯೂಮ್ ಅಥವಾ ಸೋಫಾ ಬಳಿ ಕ್ಲೀನಿಂಗ್ ಬಟ್ಟೆಗಳನ್ನು ಇಟ್ಟರೆ ತಕ್ಷಣ ಸ್ವಚ್ಛಗೊಳಿಸಬಹುದು. ಇದು ಅಲಕ್ಷ್ಯದಿಂದ ಮನೆ ಅಶುಚಿಯಾಗುವುದನ್ನು ಸಹ ತಡೆಯುತ್ತದೆ. ಅಡುಗೆ ಮಾಡುವಾಗಲೇ ಸ್ವಚ್ಛಗೊಳಿಸಿ. ಅಡುಗೆ ಮಾಡುವಾಗಲೇ ಕೈಯಲ್ಲಿರುವ ಸಮಯವನ್ನು ಬಳಸಿಕೊಳ್ಳಿರಿ. ಕತ್ತರಿಸಿದ ತರಕಾರಿಗಳನ್ನು ತಕ್ಷಣ ತೆಗೆಯಿರಿ. ಬಳಸದ ಪಾತ್ರೆಗಳನ್ನು ತೊಳೆಯಿರಿ ಮತ್ತು ತೆಗೆದುಕೊಂಡ ವಸ್ತುಗಳನ್ನು ತಕ್ಷಣ ಜಾಗದಲ್ಲಿ ಇರಿಸಿ. ಹೀಗೆ ಮಾಡಿದರೆ ಊಟದ ನಂತರ ಸ್ವಚ್ಛತೆ ಸುಲಭವಾಗುತ್ತದೆ. ಅಡುಗೆ ಟೇಬಲನ್ನು ಪ್ರತಿದಿನ ಒರೆಸಿರಿ. ಕಿಚನ್ ಕೌಂಟರ್ ಮೇಲೆ ಕಸದ ರಾಶಿ ಅಥವಾ ಪೇಪರ್ಗಳ ಅಸ್ತವ್ಯಸ್ತತೆ ಮನೆಗೆ ಅಶುಚಿಯ ಭಾವನೆಯನ್ನು ನೀಡುತ್ತದೆ. ಪ್ರತಿದಿನ ರಾತ್ರಿ ಕೇವಲ 2 ನಿಮಿಷ ತೆಗೆದುಕೊಂಡು ಒರೆಸಿದರೆ ಇದು ದೊಡ್ಡ ಬದಲಾವಣೆಯನ್ನು ತರುತ್ತದೆ. ಲಾಂಡ್ರಿ ಬಟ್ಟೆಗಳು ಹೆಚ್ಚಾಗದಂತೆ ತಡೆಯಿರಿ. ಪ್ರತಿ 2-3 ದಿನಕ್ಕೊಮ್ಮೆ ಬಟ್ಟೆ ತೊಳೆಯುವುದರಿಂದ ದೊಡ್ಡ ಸಮಸ್ಯೆ ಆಗುವುದನ್ನು ತಪ್ಪಿಸಬಹುದು. ವಾರದ ಕೊನೆಯಲ್ಲಿ ಅತಿಯಾದ ಬಟ್ಟೆಗಳನ್ನು ತೊಳೆಯಲು ಬದಲು ದಿನಕ್ಕೆ ಒಂದಿಷ್ಟು ನಿಮಿಷಗಳ ಸಮಯ ತೆಗೆದುಕೊಂಡರೆ ಶ್ರಮ ಕಡಿಮೆಯಾಗುತ್ತದೆ. ಕೋಣೆಯಿಂದ ಹೊರಡುವಾಗ ಖಾಲಿ ಕೈಯಲ್ಲಿ ಹೋಗಬೇಡಿರಿ. ಕೋಣೆಯಿಂದ ಹಾಗೇ ಹೋಗುವಾಗ ಅನಗತ್ಯ ವಸ್ತುವನ್ನು ಕ್ಲಿಯರ್ ಮಾಡಿದರೆ ಗೊಂದಲ ಕಡಿಮೆಯಾಗುತ್ತದೆ. ಒಂದು ಕೋಣೆಯಿಂದ ಬರುವಾಗಲೇ ಅಥವಾ ಹೊರಡುವಾಗಲೇ ಒಂದು ವಸ್ತುವನ್ನು ಸರಿಯಾದ ಜಾಗದಲ್ಲಿ ಇರಿಸಿದರೆ ಮನೆಯ ಸ್ವಚ್ಛತೆ ಸುಲಭವಾಗುತ್ತದೆ. ಈ ಸರಳ ಅಭ್ಯಾಸಗಳನ್ನು ರೂಢಿಸಿಕೊಂಡರೆ ಹೆಚ್ಚು ಶ್ರಮವಿಲ್ಲದೆ ಮನೆಯನ್ನು ಸದಾ ಶುಚಿಯಾಗಿ ಮತ್ತು ಆಕರ್ಷಕವಾಗಿ ಇಡಬಹುದು. ಸ್ವಚ್ಛತೆ ದೊಡ್ಡ ಕೆಲಸವೆಂದು ಭಾವಿಸದೆ ಈ ಚಿಕ್ಕ ಹಂತಗಳನ್ನು ಅನುಸರಿಸಿ ಮನೆಯನ್ನು ಸದಾ ತಾಜಾತನದಿಂದ ಇರಿಸಿರಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ನನ್ನ ರತ್ನವಾಣಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ಒಂದು ಲೈಕ್ ಕೊಡೋದ್ರ ಜೊತೆಗೆ ಹೆಚ್ಚು ಹೆಚ್ಚು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಧನ್ಯವಾದಗಳು.